Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಕನಸುಗಳು ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಣಿಸ್ಕೊಳ್ಳುತ್ತೆ. ಅದು ಸಂಬಂಧ ಇರಲಿ ಅಥವಾ ಇಲ್ಲದೇ ಇರಲಿ, ಯಾವುದೋ ವಿಚಾರ ಯಾವಾಗಲೂ ನಾವು ನೋಡಿರ್ತೀವಿ ಅಥವಾ ಕೇಳಿರ್ತೀವಿ, ಅಂತಹ ವಿಚಾರಗಳು ಕನಸಿನಲ್ಲಿ ಬರುವಂತಹ ಸಾಧ್ಯತೆಗಳು ಕೂಡ ಸಾಕಷ್ಟು ಜನರಲ್ಲಿ ಇರುತ್ತೆ. ಅದರಲ್ಲಿ ಕನಸುಗಳು, ಅದರಲ್ಲೂ ಹೆಚ್ಚಾಗಿ ಹಣದ ಕನಸು ಬೀಳುವಂಥದ್ದು, ಹಣ ಸಿಗುವಂಥದ್ದಾಗಿರ್ಬೋದು. ಹಣದ ಕನಸು ಬಿದ್ದರೆ ಅದು ಅದೃಷ್ಟವ ಅಥವಾ ದುರಾದೃಷ್ಟವ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನಸಿನಲ್ಲಿ ಹಣವನ್ನು ನೋಡಿದ ತಕ್ಷಣ ನಾವು ಖುಷಿ ಪಡ್ತೇವೆ. ಆದರೆ ಕನಸಿನಲ್ಲಿ ಕಾಣುವ ಹಣಕ್ಕೆ ಸಂಬಂಧಿಸಿದಂತಹ ಎಲ್ಲ ಕನಸುಗಳು ನಮಗೆ ಶುಭ ಸೂಚನೆಯನ್ನು ನೀಡುತ್ತೆ ಅನ್ನುವಂಥದ್ದು ಹೇಳಲಿಕ್ಕೆ ಕಷ್ಟ ಆಗತ್ತೆ. ಸೊ ಅದರಲ್ಲಿ ಪ್ರತಿಯೊಂದು ಕನಸುಗಳಿಗೂ ಕೂಡ ಅದರದ್ದೇ ಆಗಿರುವಂತಹ ಒಂದು ವಿಭಿನ್ನ ಅರ್ಥ ಇದೆ. ಭ್ರಮೆಯ ಅವಸ್ಥೆಯಲ್ಲಿರುವಾಗ ನಾವು ಕಾಣುವ ಕನಸುಗಳಿಗೆ ನಮ್ಮ ಭವಿಷ್ಯದ ದಿನಗಳಿಗೂ ಕೂಡ ಸಂಬಂಧ ಇರ್ತದೆ. ಭವಿಷ್ಯದಲ್ಲಿ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಕಾಣಿಸ್ಕೊಳ್ತದೆ, ಈ ಬದಲಾವಣೆಗಳಿಂದ ನಮ್ಮ ಜೀವನ ಹೇಗಿರ್ತದೆ ಅನ್ನುವಂಥದ್ದು ಕೂಡ ನಾವು ಕನಸುಗಳಿಂದ ತಿಳಿದುಕೊಳ್ಬಹುದಾಗಿದೆ. ಮೊದಲನೇದು ಬಂದು, ನಿಮ್ಮ ಕನಸಿನಲ್ಲಿ ಹೊಳೆಯುವ ನಾಣ್ಯ ಏನಾದರೂ ಕಾಣಿಸಿದ್ರೆ ಅದು ಶುಭವ ಅಥವಾ ಅಶುಭವ ಅಂತ ನೋಡ್ತಾ ಹೋಗೋಣ. ನಿಮ್ಮ ಕನಸಿನಲ್ಲಿ ನೀವು ಎಲ್ಲೋ ನಾಣ್ಯಗಳು ಹೊಳೆಯುತ್ತಿರುವುದನ್ನು ಅಥವಾ ಅದು ಮಿನುಗ್ತಾ ಇರೋದನ್ನು ನೋಡಿದ್ರೆ ಅಂತಹ ಕನಸುಗಳನ್ನು ಶುಭ ಸೂಚನೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಹೊಳೆಯುತ್ತಿರುವ ನಾಣ್ಯದ ಕನಸುಗಳು ನಿಮಗೆ ಮುಂಬರುವ ದಿನಗಳಲ್ಲಿ ಎದುರಾಗಬಹುದಾದಂತಹ ಸಮಸ್ಯೆಗಳ ಕುರಿತು ಅಥವಾ ತೊಂದರೆಗಳ ಕುರಿತು ಹೇಳ್ತದೆ. ನಿಮ್ಮ ಮುಂದಿನ ದಿನಗಳು ನೋವಿನಿಂದ ಕೂಡಿರಬಹುದು, ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ನಿಮಗೆ ಆರ್ಥಿಕ ಸಂಕಷ್ಟ ಎದುರಾಗಬಹುದು ಅನ್ನುವಂಥದ್ದು ಕೂಡ ಒಂದು ಸೂಚನೆ ಆಗಿದೆ. ಒಂದು ವೇಳೆ ನಿಮಗೆ ಇಂತಹ ಕನಸುಗಳು ಬೀಳ್ತಾ ಇದ್ದರೆ ಆ ಸಮಯದಲ್ಲಿ ನೀವು ಅಗತ್ಯವಿರುವವರಿಗೆ ಅಥವಾ ಬಡವರಿಗೆ ಒಂದಿಷ್ಟು ಹಣವನ್ನು ದಾನವಾಗಿ ನೀಡಿದ್ರೆ ಒಳ್ಳೆಯದಾಗತ್ತೆ. ಅಥವಾ ಯಾವುದೇ ದೇವಸ್ಥಾನಕ್ಕೆ ನೀವು ದಾನವನ್ನು ನೀಡಬಹುದು. ಈ ಪುಣ್ಯ ಕಾರ್ಯಗಳಿಂದಾಗಿ ಕನಸಿನ ಪ್ರಭಾವವನ್ನು ನೀವು ಕಡಿಮೆ ಮಾಡಿಕೊಳ್ಬಹುದಾಗಿದೆ. ಇನ್ನು ಯಾರೋ ಹಣವನ್ನು ನೀಡ್ತಾ ಇರುವಂತಹ ಕನಸು ಬಂದರೆ, ಅನೇಕ ಬಾರಿ ನಾವು ನಮ್ಮ ಕನಸಿನಲ್ಲಿ ಯಾರೊಬ್ಬರು ಇತರರಿಗೆ ಆಗಿರಬಹುದು ಅಥವಾ ನಿಮಗೇ ಆಗಿರಬಹುದು ಹಣವನ್ನು ಕೊಡ್ತಾ ಇರುವಂತಹ ಒಂದು ಕನಸುಗಳು ಕೂಡ ಬೀಳಬಹುದು. ಇಂತಹ ಕನಸುಗಳು ಒಂದು ಮಂಗಳಕರ ಅಂತ ಹೇಳಿ ಕೂಡ ಹೇಳಲಾಗ್ತದೆ. ನೀವು ಇಂತಹ ಕನಸುಗಳನ್ನು ನೋಡಿದ್ರೆ ನಿಮಗೆ ಶೀಘ್ರದಲ್ಲೇ ಹಠಾತ್ ಆರ್ಥಿಕ ಲಾಭ ಆಗುವಂತಹ ಸಾಧ್ಯತೆ ಹೆಚ್ಚಾಗುತ್ತೆ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕು. ಇದಲ್ಲದೆ ಇಂತಹ ಕನಸುಗಳು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸ್ತದೆ. ಒಂದು ವೇಳೆ ದೀರ್ಘಾವಧಿಯಿಂದ ಆರ್ಥಿಕ ಬಿಕ್ಕಟ್ಟನ್ನು ಅಥವಾ ನೀವು ಹಣದ ಸಮಸ್ಯೆಯನ್ನು ಎದುರಿಸ್ತಾ ಇರುವಂತಹ ಸಮಯದಲ್ಲಿ ಇಂತಹ ಕನಸುಗಳು ಬಿದ್ದರೆ ನೀವು ಆ ಸಮಸ್ಯೆಯಿಂದ ಪರಿಹಾರವನ್ನು ಪಡೆದುಕೊಳ್ತೀರಾ ಅನ್ನುವಂಥದ್ದು ಒಂದು ಸೂಚನೆಯಾಗಿದೆ. ಇನ್ನು ಹರಿದ ನೋಟನ್ನು ನೋಡುವುದು. ನಿಮ್ಮ ಕನಸಿನಲ್ಲಿ ನೀವು ಹರಿದ ನೋಟುಗಳನ್ನು ನೋಡಿದ್ರೆ ಅಂತಹ ಕನಸುಗಳನ್ನು ಅಶುಭ ಕನಸು ಅಂತ ಹೇಳಿ ಪರಿಗಣಿಸಲಾಗ್ತದೆ. ಯಾಕಂದರೆ ಕನಸಿನಲ್ಲಿ ಹರಿದು ಹೋದ ನೋಟನ್ನು ನೋಡಿದ್ರೆ ನಿಮ್ಮ ಜೀವನದ ಮುಂಬರುವ ಸಮಯವೂ ಕೂಡ ನಿಮಗೆ ತುಂಬಾ ಕಷ್ಟವಾಗಿರುತ್ತದೆ. ಇದರಿಂದಾಗಿ ನೀವು ವೃತ್ತಿಗೆ ಸಂಬಂಧಿಸಿರುವಂತಹ ಒಂದು ಜಾಗದಲ್ಲಿ ಆಗಿರಬಹುದು ಕೆಲವು ಏರಿಳಿತಗಳನ್ನು ನೀವು ಎದುರಿಸಬೇಕಾಗಬಹುದು. ಆದ್ದರಿಂದ ನೀವು ಅಂತಹ ಕನಸುಗಳನ್ನು ನೋಡಿದ ತಕ್ಷಣ ನೀವು ಮಾಡಬೇಕಾದ ಮೊದಲ ಕೆಲಸ ಏನಪ್ಪ ಅಂದರೆ, ಅಗತ್ಯವಿರುವಂತಹ ವ್ಯಕ್ತಿಗಳಿಗೆ ಏನನ್ನಾದರೂ ಉಡುಗೊರೆಯನ್ನು ನೀಡುವಂಥದ್ದು ಅಥವಾ ದಾನವನ್ನು ಮಾಡುವಂಥದ್ದು. ಇದರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಒಂದು ಏನು ಹೇಳ್ತಾರೆ, ನೆಮ್ಮದಿ ಸಿಗ್ಬೋದು ಅಂತಲೇ ಹೇಳ್ಬೋದು. ಎಲ್ರಿಗೂ ನೀಡೋದರಿಂದ ಅದು ನಿಮಗೆ ಪ್ರಯೋಜನ ನೀಡೋದಿಲ್ಲ. ಬಡವರಿಗೆ ನೀವು ದಾನವನ್ನು ಮಾಡಬೇಕು. ಹಣವನ್ನು ಕದಿಯುತ್ತಾ ಇರುವಂಥದ್ದು. ಯಾರಾದರೂ ನಿಮ್ಮ ಹಣವನ್ನು ಕದಿಯುತ್ತಿದ್ದಾರೆ ಎಂದು ನಿಮ್ಮ ಕನಸಿನಲ್ಲಿ ನೋಡಿದ್ರೆ ಅಂತಹ ಕನಸುಗಳನ್ನು ನಾವು ಮಂಗಳಕರ ಅಂತ ಹೇಳಿ ಪರಿಗಣಿಸಲಾಗ್ತದೆ. ಇಂತಹ ಕನಸುಗಳನ್ನು ನೋಡುವುದು ಅಂದರೆ ನೀವು ದೊಡ್ಡ ಪ್ರಮಾಣದ ಹಣವನ್ನು ಸ್ವೀಕಾರ ಮಾಡ್ತೀರಿ ಅಂತ ಅರ್ಥ ಆಗುತ್ತೆ. ಹೀಗೇ ಬಹಳ ದಿನಗಳಿಂದ ಬಾಕಿ ಇದ್ದ ನಿಮ್ಮ ಕೆಲಸಗಳು ಕೂಡ ಪೂರ್ಣಗೊಳ್ತದೆ. ನೀವು ಅಂತಹ ಕನಸುಗಳನ್ನು ಹೊಂದಿರುವಾಗ ನೀವು ಅದನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಬಾರ್ದು. ಬದಲಿಗೆ ನೀವು ತಕ್ಷಣ ಹೋಗಿ ಅಥವಾ ಮರುದಿನ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಒಬ್ಬ ವ್ಯಕ್ತಿ ಇಂತಹ ಕನಸುಗಳನ್ನು ನೋಡಿದಾಗ ಅವನ ಅರ್ಥವನ್ನು, ಅದರ ಅರ್ಥವನ್ನು ತಿಳಿದುಕೊಂಡು ಮುಂದಿನ ಹೆಜ್ಜೆಯನ್ನು ಇಡುವುದು ತುಂಬಾ ಮುಖ್ಯ ಆಗಿರುತ್ತೆ. ಕನಸಿನ ಕುರಿತು ಸಾಕಷ್ಟು ತಿಳಿದುಕೊಂಡಿರುವಂತಹ ಜನರ ಬಗ್ಗೆ ನೀವು ನಿಮ್ಮ ಕನಸಿನ ಅರ್ಥವನ್ನು ನೀವು ಕಂಡುಕೊಳ್ಳೋದು ತುಂಬಾ ಒಳ್ಳೆಯದು. ಇಂತಹ ಸಾಕಷ್ಟು ಕನಸುಗಳನ್ನು ನಾವು ಕಾಣಬಹುದು. ಆದರೆ ಆ ಕನಸಿಗೆ ಅದರದ್ದೇ ಆದಂತಹ ಒಂದು ವ್ಯಾಲ್ಯೂ ಇರುತ್ತೆ. ಎಲ್ಲ ಕನಸುಗಳು ಶುಭಕರ ಅಂತ ಹೇಳೋದಕ್ಕಾಗೋದಿಲ್ಲ, ಎಲ್ಲ ಕನಸುಗಳು ಅಶುಭಕರ ಅಂತ ಕೂಡ ಹೇಳೋದಕ್ಕೆ ಸಾಧ್ಯ ಇರೋದಿಲ್ಲ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಹಣದ ಒಂದು ಕೆಲವೊಂದು ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ಸೊ ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.